ಓ ಭಾವನಾ, ಸರಿ ಸರಿ ಹೋಗು, ನಾನು ಕಾಲೇಜಿನಲ್ಲಿ ಸಿಗ್ತೀನಿ ಅಂತ ಹೇಳಿದ ತಕ್ಷಣ ನಕ್ಕು ಹೋಗ್ಬಿಟ್ಲು. ಮನೆಗೆ ಬಂದು ಬ್ಯಾಗ್ ಸೋಫಾ ಮೇಲೆ ಎಸೆದು ಫ್ರೆಶ್ ಆಗೋಕೆ ಹೋದೆ. ಇವತ್ತು ಹೇಗಾದರೂ ಅಗಸ್ತ್ಯನ ಜೊತೆ ಮಾತಾಡಲೇಬೇಕು, ಆದರೆ ಏನು ಮಾತಾಡ್ತೀನೋ ಅಂತ ಭಯ. ಅಂಕಲ್ ನೋವು ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಅವತ್ತು ಮಧ್ಯಾಹ್ನ ಊಟ ಮಾಡಿಲ್ಲ ಅನ್ನೋದು ಸಹ ನೆನಪಿರಲಿಲ್ಲ ನನಗೆ. ನನ್ನ ಆಲೋಚನೆಗಳಿಗೆ ಕೊನೆಯೇ ಇರಲಿಲ್ಲ. ಅಗಸ್ತ್ಯ ಯಾಕಿಷ್ಟು ಸೈಲೆಂಟ್ ಆಗಿದ್ದಾನೆ? ಅಂಕಲ್ ಬಗ್ಗೆ ಯೋಚನೆ ಮಾಡ್ಬೋದಲ್ವಾ? ಉಗುರು ತಿನ್ಕೊಂಡು ಗ್ಲಾಸ್ ಡೋರಿಂದ ಹೊರಗಡೆ ನೋಡ್ತಿದ್ದೆ. ಸಣ್ಣ ಮಳೆ ಬರ್ತಿತ್ತು. ಸಂಜೆ ಏನೋ ಹೊಸದಾಗಿ ಕಾಣ್ತಿತ್ತು. ಗ್ಲಾಸ್ ಡೋರ್ ಮೇಲೆ ಮಳೆ ಹನಿಗಳು ಬಿದ್ದು ಗೆರೆಗಳಾಗಿ ನೆಲದ ಮೇಲೆ ಜಾರ್ತಿದ್ವು. ಒಳಗಡೆಯಿಂದ ಹೊರಗಡೆ ನೋಡಿದರೆ ಆ ದೃಶ್ಯ ಎಷ್ಟು ಸುಂದರವಾಗಿತ್ತು. ಆದರೆ ಅದೇ ಮಳೆ ನೆನೆಯೋದಾದರೆ ಎಷ್ಟು ಚೆನ್ನಾಗಿರುತ್ತಾ? ಯಾವುದೇ ಒಂದು ಘಟನೆ ಹೊರಗಡೆ ಕಾಣೋದು ಒಂದು ಥರ, ಅದರ ಒಳಗಿನ ಪರಿಸ್ಥಿತಿ ಇನ್ನೊಂದು ಥರ ಇರುತ್ತೆ. ಇದು ಸತ್ಯ. ಎಲ್ಲರೂ ಅಂದ್ಕೊಂಡಂತೆ ಚಕ್ರವರ್ತಿ ಫ್ಯಾಮಿಲಿ ತುಂಬ ದುಡ್ಡು ಮಾಡಿ ಬೇಕಾದೆಲ್ಲ ತಗೊಂಡು ಎಷ್ಟೋ ಖುಷಿಯಾಗಿದ್ದಾರೆ ಅನ್ಕೋತಾರೆ. ಆದರೆ ಎಲ್ಲರೂ ತಮ್ಮ ತಮ್ಮ ಜಾಗದಲ್ಲಿ ಮುರಿದು ಹೋಗಿ ನೋವನ್ನಲ್ಲಿದ್ದಾರೆ. ನನಗೆ ನಮ್ಮ ಡ್ಯಾಡಿ ಜೊತೆ ಮಾತಾಡಬೇಕನ್ಸಿ ಕಾಲ್ ಮಾಡಿದೆ. I miss you daddy. Miss you too baby. ಏನು ಮಾಡ್ತಿದ್ದೀರಾ? ಆಫೀಸಿಂದ ಬಂದು ಕಾಫಿ ಕುಡಿದೆ. ನನ್ನ ಬೇಬಿ ಏನು ಮಾಡ್ತಿದ್ದಾಳೆ ಅಂತ ಕೇಳಿದರು. ಕಾಲೇಜಿಂದ ಯಾವಾಗಲೋ ಬಂದೆ, ಅಗತ್ಯನಿಗೋಸ್ಕರ ಕಾಯ್ತಿದ್ದೀನಿ ಅಂದೆ. ತುಂಬ ಒಳ್ಳೆಯದು. ಕಾಲೇಜ್ ಹೇಗಿದೆ? ತುಂಬ ಕಳಪೆಯಾಗಿದೆ. ನಾನು ಓದಲ್ಲ ಅಂದರೆ ನೋಡಿ ಅಗತ್ಯ ಒಪ್ತಿಲ್ಲ ಅಂತ ಬಾಯಿ ಮುಚ್ಕೊಂಡು ಹೇಳಿದೆ. ಅದೇ ಹಾಗೆ ಹೀಗೆ, ಹಾಗಾದರೆ ಬೇಡ ಅಂತ ಹೇಳಲಿಕ್ಕೆ ಹೇಳ ಅವನಿಗೆ ಅಂತ ಡ್ಯಾಡಿ ನನಗೆ ಸಪೋರ್ಟ್ ಮಾಡಿ ಕೇಳಿದರು. ಬೇಡ ಬಿಡಿ ಡ್ಯಾಡಿ, ಅವನ ಕ್ಲಾಸ್ ನೀವು ಎಲ್ಲಿ ಕೇಳ್ತೀರಾ ಅಂತ ನಿರಾಸೆಯಿಂದ ಹೇಳಿದೆ. ಡ್ಯಾಡಿ ನಕ್ಕಿದ್ರು. ಪರವಾಗಿಲ್ಲ ಬೇಬಿ, ನಾನು ಕೇಳ್ತೀನಿ ಅಂದರು ಡ್ಯಾಡಿ. ನಾನು ಓದಬೇಕನ್ನೋದು ಅವನಿಗೆ ಇಷ್ಟ ಅಲ್ವಾ, ಓದ್ಕೋತೀನಿ ಬಿಡಿ ಅಂತ ಚಿಕ್ಕ ಹುಡುಗಿ ಥರ ಹೇಳಿದಾಗ ಡ್ಯಾಡಿ ಮತ್ತೆ ನಕ್ಕಿದ್ರು. ನಿನಗಿಷ್ಟ ಇಲ್ಲ ಅಂತ ಗಟ್ಟಿಯಾಗಿ ಹೇಳಿದರೆ ಬಲವಂತವಾಗಿ ಹೋಗು ಹೋಗು ಅಂತ ತಳ್ತಾನಾ ಅಂತ ಡ್ಯಾಡಿ ಕೇಳ್ತಿದ್ರೆ, ಹಾಗೇನಿಲ್ಲ, ನಾನು ಇಷ್ಟದಿಂದಲೇ ಹೋಗ್ತಿದ್ದೀನಿ, ಬೇಡ ಅಂದರೆ ಬಲವಂತ ಮಾಡಲ್ಲ, ಆದರೆ ಸರ್ಟಿಫಿಕೇಟ್ಸ್ ಕೊಂಡ್ಕೊಳ್ಳೋಣ ಅಂದರೆ ಒಪ್ಪೋಕಿಲ್ಲ ಡ್ಯಾಡಿ ಅಂತ ದೊಡ್ಡ ಕಂಪ್ಲೇಂಟ್ ಕೊಡ್ತಿರೋ ಥರ ಹೇಳಿದೆ. ಶು ಬೇಬಿ, ನಮ್ಮ ಸೀಕ್ರೆಟ್ಸ್ ಯಾರಿಗೂ ಗೊತ್ತಾಗಬಾರ್ದು, ನೀನು ಚೆನ್ನಾಗಿ ಓದಿಲ್ಲ ಅಂದರೂ ಪಾಸ್ ಆದರೆ ಸಾಕು ಅಂದರು. ಹ್ಞೂ ಅಂದೆ ಬಾಯಿ ಮುಚ್ಕೊಂಡು. ಇನ್ನೇನು ಸಮಾಚಾರ, ಹೇಗಿದೆಯಾ, ನಮ್ಮನೆಗೆ ಬರೋದನ್ನು ನಿಲ್ಲಿಸ್ಬಿಟ್ಟಿದ್ಯಾ ಅಂತ ಕೇಳಿದರು. ನೀವು ಮತ್ತೆ ಕೆಲಸ ಅಂತ ಹೊರಡ್ತಿದ್ದೀರಾ, ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಲ್ವಾ? ಏನು ಲಾಭ ಇಲ್ಲ, ಇನ್ನೊಬ್ಬ ಮಮ್ಮಿ ತಂದು ಮದುವೆ ಮಾಡ್ತೀನಿ ಅಂತ ನಾನು ಹೇಳಿದ್ದಕ್ಕೆ ಡ್ಯಾಡಿಗೆ ನಗು ತಡೆಯೋಕ್ಕಾಗಲಿಲ್ಲ. ನಿಮ್ಮ ಮಮ್ಮಿ ಫೀಲ್ ಆಗ್ತಾರೆ ಕಣೆ. ಹಾಗಾದರೆ ಮಮ್ಮಿ ಫೀಲ್ ಆಗ್ತಾರೆ ಅಂತ ಮದುವೆ ಆಗ್ತಿಲ್ವಾ? ಏನು ಪರವಾಗಿಲ್ಲ, ನಾನು ಹೇಳ್ತೀನಿ ಬಿಡಿ ಡ್ಯಾಡಿ. ಈ ಲೈಫ್ ಹೀಗೆ ಕಳೆದು ಹೋಗಿದ್ರೆ ಚೆನ್ನಾಗಿರುತ್ತೆ, don't worry daddy. ನಿಜ ಹೇಳಿ, ನಿಮ್ಗೆ ಎಂದಾದರೂ ಮದುವೆ ಆಗಬೇಕು ಅಂತ ಅನ್ನಿಸ್ಲಿಲ್ವಾ ಅಂತ ಕೇಳಿದೆ. ಹೆಂಡತಿ ಬೇಕು ಅನ್ನಿಸ್ತು, ಆದರೆ ನಿನಗೆ ಅಮ್ಮ ಆಗೋಲ್ಲ ಅಂತಾನೂ ಅನ್ನಿಸ್ತು.
ಹಾಗೆ ನೋಡಿದರೆ ನನ್ನ ವೈಫ್ ತುಂಬ ಸುಂದರವಾಗಿದ್ದಾಳೆ ಗೊತ್ತಾ? ಅಷ್ಟು ಸುಂದರವಾದವರು ನನಗೆ ಕಾಣಿಸ್ಲಿಲ್ಲ, ಅದಕ್ಕೆ ಲೈಟ್ ತಗೊಂಡೆ. ಪರಿಸ್ಥಿತಿಯನ್ನು ಸುಲಭ ಮಾಡಲು ನಮ್ಮ ಡ್ಯಾಡಿ ಮೊದಲನೆಯವರಾಗಿ ನಿಂತಿರ್ತಾರೆ. ಆ ಟಾಪಿಕ್ ಬಿಟ್ಟು ಬೇರೆ ಎಷ್ಟೋ ಟಾಪಿಕ್ ತಂದರೂ ಈಗ ಮತ್ತೆ ಆಫೀಸ್ಗೆ ಹೋಗ್ತಾ ತುಂಬ ಖುಷಿಯಾಗಿದ್ದಾರಂತೆ. ಯಾಕಂದರೆ ಡ್ಯಾಡಿ ಯಾವಾಗಲೂ ಕೆಲಸ ಮಾಡ್ತಿರ್ತಾರೆ. ಸಡನ್ನಾಗಿ ಆಕ್ಸಿಡೆಂಟ್ ಆಗಿ ರೆಸ್ಟ್ ತಗೊಳ್ಳೋದ್ರಿಂದ ಅವ್ರಿಗೆ ತುಂಬ ಕಷ್ಟ ಆಗಿ ಅನ್ನಿಸ್ತಿತ್ತು. ಈಗ ಮತ್ತೆ ಅವರು ಅವರ ಪ್ರಪಂಚದಲ್ಲಿದ್ದಾರೆ. ಹೊರಗಡೆ ಮಳೆ ಜೋರಾಗಿತ್ತು. ನಮ್ಮ ಡ್ಯಾಡಿಗೆ ಮತ್ತೆ ಮದುವೆ ಮಾಡಿಸ್ಬೇಕು ಅನ್ನೋ ಯೋಚನೆ ಬರ್ತಿದ್ರು. ಡ್ಯಾಡಿ ಒಪ್ತಿಲ್ಲ ಅನ್ನೋ ಬೇಜಾರು. ಈಗಿನಿಂದ ಅಲ್ಲ, ನನಗೆ ಇಂಟರ್ಮೀಡಿಯೇಟ್ ಟೈಮಲ್ಲಿ ಈ ಯೋಚನೆ ಬಂತು. ಅವಾಗ ಸ್ವಲ್ಪ ಅರ್ಥ ಆಯಿತು. ಅಂದಿನಿಂದ ಬೇಡ್ಕೋತಿದ್ರೆ ಡ್ಯಾಡಿ ಒಪ್ತಾ ಇಲ್ಲ. ನನ್ನ ಮೇಲೆ ತಣ್ಣನೆಯ ಮಳೆ ಹನಿ ಬಿದ್ದ ತಕ್ಷಣ ಎಚ್ಚರವಾಯಿತು. ನನ್ನ ಹಿಂದೆ ನಮ್ಮ ರಾವಣ ಇದ್ದಾನೆ. ಅವನ ತಲೆ ನೆನೆದಿರೋ ಥರ ತಲೆ ಅಲ್ಲಾಡಿಸಿದ ತಕ್ಷಣ ನೀರು ನನ್ನ ಮೇಲೆ ಬಿತ್ತು. ಅಯ್ಯೋ ನೆಂದು ಹೋಗಿದೆಯಾ ಅಂತ ಅವನ ಕೈಯಿಂದ ಟವೆಲ್ ಕಸಿದ್ಕೊಂಡು ಸೋಫಾದಲ್ಲೇ ಕೂತ್ಕೊಂಡೆ. ನನ್ನ ಸೊಂಟ ಸುತ್ತ ಕೈ ಹಾಕಿ ನನ್ನ ಎದೆ ಮೇಲೆ ಮುತ್ತಿಟ್ಟ. ಅರೆ ಸುಮ್ಮನಿರೋ. ಅವನ ಮುಖವನ್ನು ಎರಡು ಕೈಗಳ ಮಧ್ಯೆ ಹಿಡಿದು ಸರಿಯಾಗಿಟ್ಟು ಒರೆಸ್ತಿದ್ರೆ ನನ್ನ ಮೇಲೆ ಬಿದ್ದು ಹೋಗ್ತಿದ್ದ. ಅಬ್ಬಾ ರಾವಣ, ಅರೆ ಒರೆಸ್ಲಿಕ್ಕೆ ಬಿಡು ಅಂದೆ ಬೇಜಾರಾಗಿ. ಈ ಸಾರಿ ನನ್ನ ಸೊಂಟ ಸುತ್ತ ಕೈಗಳನ್ನ ಗಟ್ಟಿಯಾಗಿ ಹಿಡಿದು ಗಟ್ಟಿಯಾಗಿ ಹಗ್ ಮಾಡಿಕೊಂಡು ತನ್ನ ಮೇಲೆ ಎಳ್ಕೊಂಡ. ಅವನಿಂದ ಬಲವಂತವಾಗಿ ದೂರ ಹೋಗಿ ಅವನನ್ನ ಮೇಲೆ ಎಪ್ಸೋ ಥರ ಅವನ ಕೈ ಹಿಡಿದು ಗಟ್ಟಿಯಾಗಿ ಎಳೆದೆ. ಅವನು ಹಸಲಿಗೆ ಕದಲಲೇ ಇಲ್ಲ, ಕಲ್ಲಿನ ಥರ ಹಾಗೆ ಕೂತಿದ್ದ. ಲಾಭ ಇಲ್ಲ, ನಾನು ಸಹ ಅವನ ಜೊತೆ ಪ್ರತಿದಿನ ಜಿಮ್ ಮಾಡಬೇಕು. ಅಬ್ಬಾ ಹೇಳು ಬಾಬಾ, ಹೋಗ್ತಾರೆ ಸ್ನಾನ ಮಾಡ್ಬಾ. ಗಿಝರ್ ಆನ್ ಮಾಡೋಕೆ ಹೋಗ್ತಿದ್ರೆ ನನ್ನ ಕೈ ಹಿಡ್ದ. ಇಬ್ಬರು ಸೇರ್ ಮಾಡೋಣ ಸೆನೋರಿಟಾ. ಅವನ ಮಾತುಗಳಿಗೆ ಹಲ್ಕಚ್ಚಿ ಉರಿನೋಟ ನೋಡಿದೆ. ಏನಂದ್ರಿ ಅಗಸ್ತ್ಯ ಚಕ್ರವರ್ತಿ ಅವರೇ ಅಂತ ಕೇಳಿದೆ ಕೇಳೋ ಥರ ವ್ಯಂಗ್ಯವಾಗಿ. ನನ್ನ ಕೈ ಹಿಡಿದೆಳೆದು ತನ್ನ ಮಡಿಲಲ್ಲಿ ಕೂರಿಸ್ಕೊಂಡ. ಇಬ್ಬರು ಸೇರ್ ಮಾಡೋಣ ಸೆನೋರಿಟಾ ನನ್ನ ಕಿವಿ ಹತ್ತಿರ ಪಿಸು ಮಾತಿನಲ್ಲಿ ಹೇಳ್ತಾ ನನ್ನ ಕಿವಿ ಹತ್ತಿರ ತನ್ನ ಹಲ್ಲುಗಳಿಂದ ಹಿಡಿದ್ಬಿಟ್ಟ. ಅವಸ್ಥೆಯಲ್ಲಿ ಜಾರದೆ ನಾನು. ಮಾಯ ಮಾಡಬೇಡ ರಾವಣ, ಅವನ ಕೈಗಳಲ್ಲಿ ಅಡಗಿ ಹೋಗ್ತಾ ಅಂದೆ. ಹಾಗೆಲ್ಲ ನನಗೆ ಗೊತ್ತಿಲ್ಲ. ಕುತ್ತಿಗೆ ಮೇಲೆ ಮುತ್ತಿಟ್ಟ. ಇನ್ನೊಮ್ಮೆ ಅವನ ಉಡುಗೊರೆ ಒಂದು ಹತ್ತಿರ ಬಿದ್ದ ತಕ್ಷಣ ಕಿರ್ಚಿ ದೂರ ಹೋದೆ. ಇದು ನೋಡು, ಹೋಗಿ ಸ್ನಾನ ಮಾಡ್ಬಾ ಹೋಗು, ನಿನ್ನ ಜೊತೆ ಮಾತಾಡಬೇಕು. ಹೀಗೆ ಇದ್ರೆ ನೀನೇನೋ ಮಾಡಿ ನನ್ನ ಮಾತನಾಡೋಕ್ಕೆ ಬಿಡಲ್ಲ ಅಂತ ಅವನ ಕೈ ಹಿಡಿದು ಎಳೆದ ತಕ್ಷಣ ಈ ಸಾರಿ ಎದ್ದ. ನನ್ನ ಕೈ ಹಿಡಿದು ಎಳೆದುಕೊಂಡು ಹೋಗ್ತಿದ್ರೆ ಪ್ರತಿದಿನ ರೊಮ್ಯಾಂಟಿಕ್ ಹಸ್ಬೆಂಡ್ ಆಗ್ತಿದ್ಯಾ, ಏನು ಸಮಾಚಾರ ಕಣ್ಣು ಮಿಟುಕಿಸಿ ಕೇಳಿದೆ. ಈ ವಯಸ್ಸಲ್ಲಿ ರೊಮ್ಯಾಂಟಿಕ್ ಆಗಿಲ್ಲದೆ ಇದ್ದರೆ ಇನ್ನೇನು ಹೇಗಿರಬೇಕು ತಿಕ್ಲು ಸೆನಾರಿಟಾ ಅಂತ ತಕ್ಷಣ ಹಲ್ಲು ಕಚ್ಚಿದೆ. ಮಾತು ಸಾಕು, ಬಾತ್ರೂಮ್ ಒಳಗೆ ಎಳೆದ್ಕೊಂಡು ಹೋಗ್ತಿದ್ರೆ ಪ್ಲೀಸ್ ಪ್ಲೀಸ್ ಈ ಕೆಲಸದವಳು ಸಹ ಬರ್ತಾಳೆ, ಪ್ಲೀಸ್ ಪ್ಲೀಸ್ ಬಿಟ್ಬಿಡು, ತುಂಬ ಕೆಲಸ ಹೇಳಬೇಕು ಅಂತ ಬೇಡ್ಕೊಂಡಾಗ ಬಿಟ್ಬಿಟ್ಟ. ಅವನು ಒಳಗೆ ಹೋಗ್ಬಿಟ್ಟು ಅವನಿಗೋಸ್ಕರ ಬಟ್ಟೆ ತೆಗೆದಿಟ್ಟು ಕೆಳಗಡೆ ಹೋದೆ.
ಮೇಡ್ ಬಂದು ಬಿಟ್ಟಿದ್ಲಂತೆ. ಕಾಲಿಂಗ್ ಬೆಲ್ ರೌಂಡ್ ಆಗ್ತಿತ್ತು. ನನಗಂತೂ ತುಂಬ ಹಸಿವಾಗ್ತಿದೆ, ಏನಾದರೂ ಮಾಡಲಿಕ್ಕೆ ಹೇಳಬೇಕು ಅಂತ ಅಂದ್ಕೊಂಡಾಗ ನಮ್ಮವನ ಕೈಯಿಂದ ಅಡುಗೆ ಮಾಡಿಸ್ಬೇಕು ಅಂತ ಅನಿಸಿ ಬರೀ ಕ್ಲೀನ್ ಮಾಡಿ ಹೋಗ್ಲಿಕ್ಕೆ ಹೇಳಿದೆ. ಮತ್ತೆ ಅಡುಗೆ ಮಾಡೋಣ ಅಮ್ಮ, ಇವತ್ತಿಗೆ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಬೇಡ, ಪೂರ್ತಿ ಕ್ಲೀನ್ ಮಾಡಿ ಹೋಗು, ನಾಳೆ ಬೆಳಗ್ಗೆನೇ ಬಂದು ಕ್ಲೀನ್ ಮಾಡಿ ಹೋಗು, ನಾಳೆ ಹೇಗಿದ್ರೂ ಹಾಲಿಡೇ, ನಮಗೆ ಏಳಲಿಕ್ಕೆ ಲೇಟ್ ಆಗುತ್ತೆ ಅಂದೆ. ಸರಿ ಅಂತ ಹೇಳಿ ಕಿಚನ್ ಕಡೆ ನಡೆದ್ಲು. ಬಿಸಿ ಬಿಸಿಯ ಕಾಫಿ ಪ್ರಿಪೇರ್ ಮಾಡಿದೆ ನಾನೇ. ನಾವಿಬ್ಬರಿಗೂ ತಗೊಂಡು ಮೇಲೆ ಬಂದೆ. ಅವನು ಈಗಾಗಲೇ ಫ್ರೆಶ್ ಆಗಿಬಿಟ್ಟಿದ್ದಾನೆ. ಡ್ರೈಯರ್ ಇಟ್ಟಿರೋದ್ರಿಂದ ಕೂದಲು ಬೇಗನೆ ಒಣಗೋಯ್ತು. ಅವನಿಗೆ ಕಾಫಿ ಕಪ್ ಕೊಟ್ಟು ನಾವಿಬ್ಬರು ಬಾಲ್ಕನಿಯಲ್ಲಿ ಕೂತ್ಕೊಂಡ್ವಿ. ಈ ಕಾಫಿ ಕುಡಿದ ಮೇಲೆ ನಾನೇನಾದರೂ ಮಾತಾಡಬೇಕು, ಮಧ್ಯದಲ್ಲಿ ಮಾತಾಡಿದ್ರೆ ಆ ಕಪ್ಪಲ್ಲಿರೋ ಕಾಫಿ ನನ್ನ ಮುಖದ ಮೇಲಿರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಕುಡಿತಾ ಹೇಗೆ ಮಾತಾಡೋದು ಅಂತ ಯೋಚನೆ ಮಾಡಿದೆ. ಒಂದು ಕಡೆ ಆಸ್ತಿ ವಿವರಗಳ ಬಗ್ಗೆ, ಇನ್ನೊಂದು ಕಡೆ ಚಕ್ರವರ್ತಿ ಅಂಕಲ್ ಬಗ್ಗೆ ಎಲ್ಲ ಹೇಳಿದ ಮೇಲೆ ನನ್ನ ಪರಿಸ್ಥಿತಿ ಏನು ಅಂತ ಮಾಡ್ತಾನೋ ಏನೋ. ಅವನ ಕೈನ ಸುತ್ತಕೊಂಡು ರಾವಣ ಅಂತ ತುಂಬ ಮುದ್ದು ಮುದ್ದಾಗಿ ಕರೆದೆ. ನನ್ನ ಕಡೆ ಕಣ್ಣು ಮಾತ್ರ ತಿರುಗಿಸಿ ನೋಡ್ದ. ಏನಷ್ಟು ಅನುಮಾನವಾಗಿ ನೋಡ್ತಿದ್ಯಾ ಅಂತ ಕೇಳಿದೆ ಆತಂಕ ಕಷ್ಟದಿಂದ ಮುಚ್ಚಿಟ್ಕೊಂಡು. ನಾನು ಮಾಮೂಲಿಯಾಗಿಯೇ ನೋಡಿದೆ. ನಿನಗೆ ಯಾಕೆ ಹಾಗನ್ನಿಸ್ತು, ಏನಿದೆ ಇಲ್ಲಿ? ನನ್ನ ತಲೆ ಮೇಲೆ ಬೆರಳುಗಳಿಂದ ಎರಡು ಸಾರಿ ಚುಚ್ಚಿದ. ಏನಿದೆ? ಏನೂ ಇಲ್ಲ, ಚಿಕ್ಕ ವಿಷಯ ಮಾತಾಡಬೇಕು ನಿನ್ನ ಜೊತೆ. ಸರಿ ಹೇಳು, ಏನದು? ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದು. ಹುಚ್ಚ ನಿನಗೆ, ನಿನ್ನ ಮೇಲೆ ನನಗೆ ಯಾಕೆ ಕೋಪ ಬರುತ್ತೆ? ಬೇಸರದಿಂದ ಅಂತ. ಅದೆಲ್ಲ ಬಿಡು ಪಾಪ, ಮೊದಲು ಕೋಪ ತಗೊಳ್ಳಲ್ಲ ಅಂತ ಪ್ರಾಮಿಸ್ ಮಾಡು. ಕೈನ ಮುಂದಕ್ಕೆ ಚಾಚಿದೆ. ನನ್ನ ತಲೆ ಒಡೆದು ಹೋಗೋ ಥರ ಒಂದು ಕೊಟ್ಟ. ಅಬ್ಬಾ, ಹೊಡೆದಿರೋ ಜಾಗ ಸವರ್ಕೊಂಡು ಅವನ ಕಡೆ ಕೋಪದಿಂದ ನೋಡಿದೆ. ಮೊದಲು ನೀನು ಮಾಡಿರೋ ತಿಕ್ಲು ಕೆಲಸ ಏನು ಅಂತ ನನಗೆ ಹೇಳು ಅಂತ ಗಂಭೀರವಾಗಿ ಕೇಳ್ದ. ನಾನ್ಯಾಕೆ ತಿಕ್ಲು ಕೆಲಸ ಮಾಡ್ತೀನಿ ಅಂತ ಬಾಯಿ ಮುಚ್ಕೊಂಡು ಹೇಳಿದೆ. ಇಷ್ಟು ಹೀಗೆ ಮಾತಾಡ್ತಿದ್ಯಾ ಅಂದರೆ ಏನೋ ಮಾಡ್ಕೊಂಡು ಬಂದಿರ್ತೀಯ, ಮರ್ಯಾದೆಯಿಂದ ಹೇಳ್ತೀಯಾ ಇಲ್ವಾ ಅಂದ ತಕ್ಷಣ ಸಪ್ಪೆ ಮುಖ ಮಾಡಿಕೊಂಡೆ. ಇವನು ಮಾಮೂಲಿ ಹುಡುಗನಲ್ಲ ಕಣ್ರಪ್ಪ, ಇಷ್ಟು ಬುದ್ಧಿವಂತಿಕೆ ದೇವ್ರು ಹೇಗೆ ಕೊಟ್ಟ? ಅಲ್ಲಲ್ಲ, ನನ್ನನ್ನು ಮದುವೆ ಮಾಡ್ಕೊಂಡಿದ್ದರಿಂದ ಸ್ವಲ್ಪ ನನ್ನಿಂದ ಕಿತ್ಕೊಂಡಿದ್ದಾನೆ. ಲೋಕದಲ್ಲಿ ಎಲ್ಲ ಹಂದಿಗಳು ಹೀಗೆ ತಮ್ಮನ್ನು ತಾವೇ ಹೊಗಳ್ಕೊತಾವೆ, ಇಲ್ಲ ಅಂದರೆ ಬದುಕಲ್ಲ ಅಂತ ನನ್ನ ಮನಸ್ಸಿನಲ್ಲೇ ಅಂದ್ಕೊಂಡೆ. ನಾವು ಗಮನಿಸಿದರೆ ತಾನೇ. ಏನಿಲ್ಲ, ಇದ್ರ ಮೇಲೆ ನಿನ್ನ ಸಹಿ ಬೇಕು ಅಂತ ಅಲ್ಲಿವರೆಗೂ ಸೋಫಾ ಹತ್ರ ಮುಚ್ಚಿಟ್ಟಿದ್ದ ಪೇಪರ್ಸ್ ತೆಗೆದು ಅವನ ಮುಂದೆ ಇಟ್ಟೆ. ಅವನು ಮಾತಾಡದೆ ಅವುಗಳನ್ನ ಕೈಗೆ ತಗೊಂಡು ಪೂರ್ತಿ ಚೆಕ್ ಮಾಡ್ದ. ಅವುಗಳ ಮೇಲೆ ಸುಮ್ಮನೆ ಗೀಚಿ ಎಸ್ದು ಬಿಟ್ಟ. ಅವುಗಳನ್ನ ತೆಗೆದು ನನ್ನ ಮುಖದ ಮೇಲೆ ಹೊಡೆದ. ಅವನು ಮಾಡೋ ಒಂದೊಂದು ಕೆಲಸ ನನ್ನ ತಲೆಯಲ್ಲಿ ರಿಜಿಸ್ಟರ್ ಆಗೋ ಮೊದಲೇ ಅವನು ಪೂರ್ತಿ ಮಾಡಿಬಿಟ್ಟ. ನಾನು ಕಣ್ಣುಗಳನ್ನ ಕೋಳಿ ಮೊಟ್ಟೆ ಥರ ದೊಡ್ಡದು ಮಾಡ್ಕೊಂಡು ನೋಡ್ತಿದ್ದೆ. ಇನ್ನೊಮ್ಮೆ ಇಂತಹ ತರಕಾರಿ ವ್ಯವಹಾರಗಳು ಹತ್ತಿರ ತರಬೇಡ, ಅಸಲಿಗೆ ಆ ಆಸ್ತಿಗಳಿಗೆ ನನಗೆ ಯಾವುದೇ ಹಕ್ಕಿಲ್ಲ, ಇನ್ನೊಮ್ಮೆ ಹಕ್ಕುದಾರನಾಗಿ ನನ್ನ ಹೆಸರು ಬಂದಿದೆ ಅಂದರೆ ಅಸಲು ಒಪ್ಪಲ್ಲ. ತುಂಬ ಬೇಸರದಿಂದ ನಿರಾಶೆಯಿಂದ ಹೇಳಿ ಹೋಗ್ತಿದ್ರೆ ಅವನ ಕೈ ಹಿಡ್ಕೊಂಡೆ. ನನ್ನ ಕಡೆ ಕೆಂಡದಂಥ ಕಣ್ಣುಗಳಿಂದ ನೋಡ್ದ. ಅವನು ಅಸಹನವಾಗಿ ಫೀಲ್ ಆಗ್ತಿದ್ದಾನೆ, ನನ್ನ ಮೇಲೆ ಕೋಪ ತೋರ್ಸೋಕ್ಕಾಗ್ತಿಲ್ಲ ಅಂತ ನನಗೆ ಅರ್ಥ ಆಯಿತು.
ಅವನನ್ನು ಕೂತ್ಕೊಳ್ಳಿ ಅನ್ನೋ ಥರ ಕಣ್ಣುಗಳಿಂದಲೇ ಬೇಡ್ಕೊಳ್ತಾ ಪಕ್ಕ ತೋರಿಸ್ದೆ. ಅಸಹನವಾಗಿ ಕೂತ್ಕೊಂಡು ಮುಖವನ್ನು ಆ ಕಡೆ ತಿರುಗಿಸ್ದ. ನಾನು ನಿಧಾನವಾಗಿ ಮೇಲೆದ್ದು ಅವನ ತಲೆಯನ್ನು ನನ್ನ ಹತ್ತಿರ ಹೊತ್ಕೊಂಡೆ. ಅವನು ತಾಳೆ ಮರದಷ್ಟು ಉದ್ದ, ಕೂತ್ಕೊಂಡ್ರು ನನ್ನ ಎದೆ ಹತ್ತಿರಕ್ಕೆ ಬಂದುಬಿಟ್ಟಿದ್ದ. ಅವನ ತಲೆ ನೇವರಿಸುತ್ತಾ ನಿಧಾನವಾಗಿ ಜಯಂತಿ ಆಂಟಿ ಬಗ್ಗೆ ಹೇಳಿಬಿಟ್ಟು ಮತ್ತೆ ಅವ್ರ ಮೇಲೆ ಕೋಪ ಬರಬಾರ್ದು ಅಂತ ಆ ಪ್ರಪೋಸಲ್ ನಾನೇ ಇಟ್ಟೆ ಅಂತ ಅವನಿಗೆ ವಿವರಿಸಿದೆ. ಅವನು ಬೇಸರದಿಂದ ನನ್ನ ಕಡೆ ನೋಡೋಕೆ ಹೋಗ್ತಿದ್ರೆ ಅವನನ್ನು ಗಟ್ಟಿಯಾಗಿ ಹಬ್ ಹಗ್ ಮಾಡಿಕೊಂಡೆ. ಪ್ಲೀಸ್ ಶಾಂತವಾಗಿರು, ನನಗೆ ಗೊತ್ತು ನೀನು ಕ್ಷಣಗಳಲ್ಲಿ ಆಕೆಯನ್ನು ಸೆಟ್ ಮಾಡ್ತೀಯಾ ಅಂತ, ಆದರೆ ಹಾಗೆ ಮಾಡೋಕ್ಕಾಗಲ್ಲ ಅಲ್ವಾ? ಕೃಷ್ಣಗೆ ಮತ್ತು ಅನಿಕಾಗಿ ಕಷ್ಟ ಆಗಬಾರ್ದಲ್ವಾ, ಅದಕ್ಕೆ ಹೀಗೆ. ಅದು ಅಲ್ಲದೆ ನೀನು ಹೇಗಿದ್ರೂ ಈ ಆಸ್ತಿ ಬಿಡ್ತಿದ್ಯಾ, ಅದು ಸುಮ್ಮನೆ ಹೋಗೋದು ಯಾಕೆ ಅಂತ ಕೃಷ್ಣಗೆ ಬರೆದಿದ್ದಾರೆ. ಅವನಿಗೊಂದು ಕಡೆ ಸಿಟ್ಟು ಬರೆಸುತ್ತಾ ಇನ್ನೊಂದು ಕಡೆ ಶಾಂತವಾಗಿಸ್ತಾ ಇದ್ದೆ. ಅವನು ಅಸಹನವಾಗಿ ನಿಟ್ಟುಸಿರು ಬಿಡೋದು, ಬೇಜಾರಾಗೋದು ನನಗೆ ಅರ್ಥ ಆಗ್ತಾನೇ ಇತ್ತು. ಅವನ ತಲೆಯನ್ನು ಸ್ವಲ್ಪ ಕೆಳಗೆ ಬಾಗಿಸಿ ಅವನನ್ನು ಪಕ್ಕಕ್ಕೆ ತಿರುಗಿಸಿ ನನ್ನ ಹೊಟ್ಟೆ ಹತ್ತಿರ ಒತ್ಕೊಂಡೆ. ನೋಡು, ಒಳಗಡೆ ಗುರ್ ಗುರ್ ಸೌಂಡ್ಗಳು ಬರ್ತಿವೆ, ತುಂಬ ಹಸಿವಾಗ್ತಿದೆ, ಮಧ್ಯಾಹ್ನ ಸಹ ತಿಂದಿಲ್ಲ, ನೀನೇನಾದರೂ ಮಾಡಿದ್ರೆ ತಿನ್ನಬೇಕು ಅಂತ ಕಾಯ್ತಿದ್ದೀನಿ ಅಂತ ಇನ್ನೂ ದೀನವಾಗಿ ಅಮಾಯಕವಾಗಿ ಮುಖ ಇಟ್ಕೊಂಡು ಕೇಳಿದೆ. ಸರಿಯಾಗದೇ ಸಮಯದಲ್ಲಿ ನನ್ನ ಹೊಟ್ಟೆ ಗೊರ್ರ ಅಂತ ಸೌಂಡ್ ಮಾಡ್ತು, ನನಗೆ ಸಪೋರ್ಟ್ ಮಾಡ್ತು. ಆ ಮ್ಯಾಟರ್ ಬಿಟ್ಟು ನನ್ನ ಜೊತೆ ಕೆಳಗಡೆ ಬಂದುಬಿಟ್ಟ ರಾವಣ. ಏನು ಬೇಕು, ನನಗೋಸ್ಕರ ನೂಡಲ್ಸ್ ಮಾಡ್ತೀಯಾ ಮುದ್ದಾಗಿ ಕೇಳ್ತಿದ್ರೆ, ಹುಚ್ಚು ಹುಚ್ಚಾಗೆಲ್ಲ ತಿಂದರೆ ಕೆನ್ನೆ ಹೊಡೆದೋಗುತ್ತೆ, ಇನ್ನೊಂದು ಹೇಳು. ನನ್ನನ್ನು ಹೊಡೆಯೋ ಥರ ನೋಡ್ತಾ ನಿಂತ. ನೀನೇ ಹೇಳು, ನಾನೇನು ಹೇಳಿದ್ರು ಹೀಗೆ ಅಂತೀಯಾ ಅಂತ ಮುಖ ಊದಿಸ್ಕೊಂಡು ಹೋಗಿ ಹಾಲ್ನಲ್ಲಿ ಕೂತ್ಕೊಂಡೆ. ನಾಳೆ ಕಾಲೇಜಿಂದ ಮನೆಗೆ ಬರುವಾಗ ಖಂಡಿತ ತಿನ್ನಬೇಕು. ನಾನಲ್ಲಿ ಎಲ್ಲೋ ತಿಂದರೆ ನಮ್ಮ ರಾವಣನಿಗೆ ಹೇಗೆ ಗೊತ್ತಾಗುತ್ತೆ? ಅಸಲಿಗೆ ಗೊತ್ತಾಗಲ್ಲ. ನಾಳೆಗೋಸ್ಕರ ಪ್ಲ್ಯಾನ್ ಸಿದ್ಧ ಮಾಡಿಕೊಂಡೆ. ಸರಿಯಾಗಿ ನಲವತ್ತೈದು ನಿಮಿಷಗಳಲ್ಲಿ ಕೇಕ್ ರೆಡಿ ಮಾಡ್ಕೊಂಡು ತಂದ. ಅದನ್ನು ನೋಡಿದ ತಕ್ಷಣ ನನ್ನ ಕಣ್ಣುಗಳು ಹೊಳೀತು. ಅಬ್ಬಾ, ನಿನಗೆ ಈ ಥರದ ಡಿಶಸ್ ಸಹ ಬರುತ್ತಾ? ಆ ಬೌಲ್ ಆತುರದಿಂದ ಕಿತ್ಕೊಂಡು ಕೇಕ್ ತೊಗೊಂಡು ಬಾಯಿಗೆ ಹಾಕ್ಕೊಂಡೆ. ಬಾಯಿಗೆ ಹಾಕಿದ ತಕ್ಷಣ ಕರಗೋಯ್ತು. ಅಬ್ಬಬ್ಬಾ, ಟೇಸ್ಟ್ ಅದ್ಭುತವಾಗಿತ್ತು. ಆತುರದಿಂದ ತಿಂದೆ. ಅಸಲಿಗೆ ಹಸಿವಿನಿಂದ ಇದ್ದೆ ಅಲ್ವಾ. ಅವನ ಕಡೆ ತಲೆ ತಿರುಗಿಸಿ ನೋಡಿದೆ. ನಿರಾಳವಾಗಿ ಮ್ಯಾಗ್ಝಿನ್ ತಿರುಗಿಸ್ತಾ ಕಂಡ. ನೀನು ಸಹ ತಿಂತೀಯಾ ಅಂತ ಕೇಳಿದೆ ಅವನ ಕಡೆ ನೋಡಿ. ನನ್ನನ್ನು ಒಂದು ಸಾರಿ ನೋಡಿ ಬೌಲ್ ಕಡೆ ಕಣ್ಣುಗಳಿಂದ ಸೂಚಿಸ್ತಾ ಅದರಲ್ಲಿ ಪೂರ್ತಿ ನಾನೇ ನುಂಗ್ಬಿಟ್ಟೆ. ಇನ್ನೆಲ್ಲಿದೆ ಅಂದರೆ ಒಳಗಡೆ ಇರುತ್ತೆ ಅಲ್ವಾ, ನೀನು ತಿಂತೀನಿ ಅಂದರೆ ತೊಗೊಂಡು ಬರ್ತೀನಿ. ಅವನ ನೋಟಗಳಿಗೆ ಅರ್ಥ ಗೊತ್ತಾದ ತಕ್ಷಣ ಹೇಳಿದೆ, ಈಗ ತಾನೇ ಅಲ್ವಾ ಕಾಫಿ ಕುಡ್ದಿದ್ದು, ನನಗೆ ಇಂಟ್ರೆಸ್ಟ್ ಇಲ್ಲ ಬಿಡು. ಅವನು ಮ್ಯಾಗ್ಝಿನ್ ಇಂಟ್ರೆಸ್ಟಿಗಾಗಿ ನೋಡ್ತಿದ್ದ. ಅಬ್ಬಾ, ಒಂದು ಕಷ್ಟ ಹೋಯಿತು. ಅಂಕಲ್ ಬಗ್ಗೆ ಹೇಗೆ ಮಾತಾಡೋದು? ದುಃಖದಿಂದ ಅವನ ಕಡೆ ಮುಖ ತಿರುಗಿಸ್ದೆ. ಅವನು ಮ್ಯಾಗ್ಝಿನ್ ನೋಡಿ ಸಣ್ಣದಾಗಿ ನಗ್ತಿದ್ದ. ಅದರಲ್ಲಿ ಏನಿದೆ ನೋಡಲಿಕ್ಕೆ ಅಂತ ಗಬಗಬನೆ ಕಿತ್ಕೊಂಡೆ. ಅದು ಅರ್ಧ ನನ್ನ ಕೈಯಲ್ಲಿ, ಅರ್ಧ ನಮ್ಮವನ ಕೈಯಲ್ಲಿ ಉಳಿದು ಹೋಯಿತು. ಆ ವಿಷಯ ಅರ್ಥ ಆದ ತಕ್ಷಣ ಬಾಯಿ ಮೇಲೆ ಕೈಯಿಟ್ಟು ಭಯದಿಂದ ಅವನ ಕಡೆ ನೋಡಿದೆ. ಆಗಾಗಲೇ ನನ್ನ ಕಡೆ ಕಣ್ಣುಗಳು ಚಿಕ್ಕದು ಮಾಡಿ ನೋಡ್ದ. ಸಾರಿ, ಎಕ್ಸೈಟ್ಮೆಂಟ್ನಲ್ಲಿ ನೋಡಲಿಲ್ಲ ಅಂತ ತುಂಬ ಚಿಕ್ಕದಾಗಿ ಗೊಣಗಿದೆ. ಇವನಿಗೆ ಯಾವಾಗಲೂ ಮೂಗಿನ ಮೇಲೆ ಕೋಪ ಮನೆ ಮಾಡ್ಕೊಂಡಿರುತ್ತಾ ಏನು? ಈ ಕೋಪಿಷ್ಟ ದುರ್ವಾಸ ಮುನಿಯನ್ನು ಲವರ್ ಬಾಯಾಗಿ ಬದಲಾಯಿಸೋಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ. ಅರ್ಥ ಮಾಡ್ಕೊಳ್ಳಲ್ಲ ಅಲ್ವಾ? ಹೇಗೆ ಮೇಲೆ ಹೇಳೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಮನಸ್ಸಿನಲ್ಲಿ ಗೊಣಕ್ಕೊಂಡೆ. ನನಗೆ ಗೊತ್ತಿರೋ ಹಾಗೆ ಅವನ ಮೂಡೇನು ಚೆನ್ನಾಗಿರಲ್ಲ, ಮೇಲೆ ಹೇಳಲ್ಲ, ಆದರೆ ಅವ್ರ ಮಮ್ಮಿ ಬಗ್ಗೆ ಯೋಚಿಸ್ತಾ ಇದ್ದಿರ್ಬೋದು. ಡಿಯರ್ ಹಸ್ಬೆಂಡ್, ನಿಧಾನವಾಗಿ ಅವನ ಮಡಿಲಿಗೆ ಸೇರಿ ಹೋದೆ. ಮತ್ತೇನು ಬೇಕು ಮೇಡಮ್ ಅವರಿಗೆ ಅಂದ ವ್ಯಂಗ್ಯವಾಗಿ. ನನ್ನ ನೀನು ಅವಮಾನಿಸ್ತಿದ್ಯಾ ಅಂದೆ ಬೇಜಾರದ ಥರ ಮುಖ ಇಟ್ಕೊಂಡು. ನೀನು ಮೊದಲೇ ಐಸ್ ಮಾಡ್ತಾ ಇದೆಯಾ ಅಂತಂದರೆ ಏನಾದರೂ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಸೋಫಾದಲ್ಲಿ ಹಿಂದೆ ಹೊರಗೆ ಕಣ್ಮಿಟಕಿಸ್ದ. ಸರಿ ಬಿಡು, ಆದರೆ ನೀನು ನನ್ನ ಜೊತೆ ತುಂಬ ವಿಷಯಗಳು ಹೇಳಬೇಕು. ನಮ್ಮ ಮದುವೆಯಾಗಿ ಏಳು ತಿಂಗಳಾಗಿದೆ, ಮೂರು ತಿಂಗಳು ಪಕ್ಕಕ್ಕಿಟ್ಬಿಡು, ಉಳಿದ ನಾಲ್ಕು ತಿಂಗಳು ನನಗೆ ಪ್ರೆಗ್ನೆನ್ಸಿ ಬರದ ಹಾಗೆ ಏನೋ ಮಾಡಿದೀಯಾ. ನಾನು ಪಿಲ್ಸ್ ಕೂಡ ತಗೊಂಡಿಲ್ಲ ಅಲ್ವಾ? ಏನು ಮಾಡ್ತೀಯಾ ಮತ್ತೆ? ಅದಕ್ಕೆ ಹೇಳ್ತೀಯಾ ಇಲ್ವಾ? ನನ್ನ ಬೆರಳುಗಳು ಹೊರಗಡೆ ತೆಗೆದು ಲೆಕ್ಕ ಹಾಕ್ತಾ ಅವನ ಕಡೆ ಅನುಮಾನವಾಗಿ ನೋಡ್ತಾ ಕೇಳಿದೆ. ಅರೆ, ನಾನೇನು ಮಾಡಿಲ್ಲ ಅಂತ ಹೇಳ್ತಿದ್ರೆ ಅಷ್ಟು ಅನುಮಾನ ಯಾಕಣೆ ನಿನಗೆ? ನನ್ನನ್ನು ಒಂಥರ ನೋಡ್ತಾ ಅಂದ. ನಿನ್ನ ಮೇಲೆ ನನಗೆ ಅಸಲಿಗೆ ನಂಬಿಕೆ ಇಲ್ಲ. ಶರ್ಟ್ ಲೆಸ್ ಆಗಿರೋ ಅವನ ಎದೆ ಮೇಲೆ ಬೆರಳುಗಳಿಂದ ಚುಚ್ಚಿದೆ. ರಾಕ್ಷಸಿ, ನೋವು ಅಂದ ನನ್ನ ಕೈ ಹಿಡಿದು ನಿಲ್ಲಿಸಿ ಉಗುರುಗಳು ತೋರಿಸ್ತಾ, ಇವು ನಿನಗೋಸ್ಕರನೇ ಬೆಳೆಸಿದ್ದೀನಿ, ಇನ್ಮೇಲೆ ನನ್ನ ಮಾತು ಕೇಳಿಲ್ಲ ಅಂದರೆ ಇದರಿಂದ ಗೀಚ್ತೀನಿ ಅಂತ ಹುಲಿ ಥರ ಅರಚಲಿಕ್ಕೆ ಟ್ರೈ ಮಾಡಿದೆ, ಆದರೆ ನನ್ನಿಂದ ಆಗಲಿಲ್ಲ. ಅವನು ನನ್ನನ್ನೇ ಗಂಭೀರವಾಗಿ ನೋಡ್ತಾ ಉಗುರುಗಳ ಕಡೆ ಕಣ್ಣು ತಿರುಗಿಸ್ದ. ಅಬ್ಬಾ ಸತ್ತೆ. ನಿಧಾನವಾಗಿ ಅವನ ಮೇಲಿಂದ ಎದ್ದು ಅಲ್ಲಿಂದ ಜಾರ್ಕೊಳ್ಳೋಕೆ ನೋಡಿದೆ. ತಕ್ಷಣ ಗಟ್ಟಿಯಾಗಿ ಕೈ ಹಿಡಿದು ಪಕ್ಕದಲ್ಲಿ ಕೂರಿಸ್ಕೊಂಡ. ಅಯ್ಯೋ, ನನ್ನ ಉಗುರುಗಳಿಗೆ ಆಯುಸ್ ಮುಗಿದು ಹೋಗುತ್ತೆ. ಅಳೋ ಮುಖ ಇಟ್ಕೊಂಡು ಅವನ ಕಡೆ ನೋಡಿದೆ. ಕತೆ ಮುಂದುವರಿಯುತ್ತೆ. Thank you so much for watching.